Hi hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ karna ಮತ್ತು ನಿಧಿ ಅವರು ಕಾಡೊಳಗಡೆ ಎಲ್ಲೋ ಕಳೆದೋಗಿರ್ತಾರೆ. ಆಗ ಮನೆಗೆ ಹೋಗೋಣ ಅಂತ ಅಷ್ಟೊತ್ತು ದಾರಿಯಲ್ಲಿ ಅವರಿಬ್ಬರು ಲ್ಯಾಂಪ್ ಇಟ್ಕೊಂಡು ಅಲ್ಲೇ ಬಂದಿರ್ತಾರೆ. ಅದೇ ಟೈಮ್ಗೆ ನಿಧಿ ಅವರಿಗೆ ತುಂಬಾ ಹೊಟ್ಟೆ ಹಶ್ವಾಗ್ತಿದೆ ಸರ್, ನನಗೇನಾದರೂ ಬೇಕು ಸರ್ ಅಂತ ಕೇಳ್ತಿರ್ತಾರೆ. ಆಗ karna ಅವರು ನಿಮ್ಮ ದೇವ್ರನ್ನ ಬೇಡ್ಕೊಳ್ರಿ ಅಂತ ಹೇಳ್ತಾರೆ. ಆಗ ನಿಧಿ ಅವರು ಕಿಟ್ಟಪ್ಪ ನಂಗೆ ತುಂಬ ಹೊಟ್ಟೆ ಹಶ್ವಾಗ್ತಿದೆ, ಏನಾದರೂ ಊಟ ಕೊಡಪ್ಪ ಅಂತ ಕೇಳ್ತಾರೆ. ಆಗ karna ಅವರು ಏನ್ರಿ ಕಿಟ್ಟಪ್ಪ ಅಂದರೆ ಅಂತ ಕೇಳ್ತಾರೆ. ಸರ್ ನಾನು ಪ್ರೀತಿಯಿಂದ ಕೃಷ್ಣನ ಕಿಟ್ಟಪ್ಪ ಅಂತ ಕರಿತೀನಿ ಸರ್ ಅಂತ ಹೇಳ್ತಾರೆ. ಆಗ ಒಂದು ಸ್ವಲ್ಪ ದೂರದಲ್ಲಿ ಹಂಗೆ ನಡ್ಕೊಂಡು ಹೋಗ್ತಿರ್ತಾರೆ. ಆಗ ಮರದಲ್ಲಿ ಒಂದು ಕಾಯಿ ಥರ ಕಾಯಿ ಎಲ್ಲ ಸಿಗುತ್ತೆ. ಆಗ ಅದನ್ನು ತಿಂತಾರೆ. ಆಗ ನಿಧಿ ಅವರು ಕೂಡ ತಿಂತಾರೆ ಅದನ್ನು. karna ಸರ್ ನಿಮಗೂ ಹೊಟ್ಟೆ ಹಶ್ವಾಗ್ತಿದೆ ಅಂತ ನನಗೂ ಗೊತ್ತು, ನೀವು ಒಂದೆರಡು ತಿನ್ನಿ ಸರ್, ತಿನ್ನಿ ಸರ್ ಅಂತ ಹೇಳ್ತಾರೆ. ಆಗ karna ಅವರು ಕೂಡ ತಿಂತಾರೆ. ಆಗ karna ಅವರು ಬೇಡ ಬೇಡ ಅಂತ ಹೇಳಿದ್ರೆ ನೀವೆಲ್ರಿ ಬಿಡ್ತೀರಾ, ತಿನ್ನೋ ಗಂಟ ಬಿಡೋದಿಲ್ಲ. ಆಗ ನಿಧಿ ಅವರು that's the power of girl sir. ತಿರ್ಗಾ ಇನ್ನೂ ಮರ ಹತ್ರ ಹೋಗ್ಬಿಟ್ಟು ತಿರ್ಗಾ ಆ ಕಾಯಿ ಬಿಟ್ಟಿರೋದು ಮರದಲ್ಲಿ ಬಿಟ್ಟಿರೋ ಕಾಯಿನೆಲ್ಲ ಕಿತ್ಕೊತಾರೆ. ಆಗ ಜಾಸ್ತಿ ಕಿತ್ಕೊಬಂದು ಅಲ್ಲಿ ಕೆಳಗಡೆ ಹೋಗಿ ಕೆರೆ ಹತ್ರ ಹೋಗಿ ಅಲ್ಲಿ ಕುತ್ಕೊತಾರೆ. ಆ ಬೋಟ್ ಹತ್ರ ಅವರಿಬ್ರು ಕೂಡ ಆ ಕಾಯಿ ಮರದಲ್ಲಿ ಕಿತ್ತಿರೋ ಕಾಯಿನ ಕಿತ್ಕೊಂಡು ತಿಂತಾ ಇರ್ತಾರೆ. ಆಗ ನಿಧಿ ಅವ್ರಿಗೆ ಒಂದು ಸ್ವಲ್ಪ ನಿಶೆ ಥರ ಆಗಿರುತ್ತೆ. ಮಧ್ಯದಲ್ಲಿ ಯಾವ ಥರ ಮಾತಾಡ್ತಾರೋ ಆ ರೀತಿ ನಿಧಿ ಅವರು ಮಾತಾಡ್ತಾ ಇರ್ತಾರೆ. ಸರ್ ಅಲ್ಲಿರೋ ಮರಗಳೆಲ್ಲ ಡ್ಯಾನ್ಸ್ ಆಡ್ತಿದ್ಯಲ್ಲ ಸರ್ ಅಂತ ಕೇಳ್ತಾರೆ. ಆಗ karna ಅವರು ರೀ ಮರಗಳು ಡ್ಯಾನ್ಸ್ ಆಡ್ತಿಲ್ಲ, ನಿಮ್ಮ ಕಣ್ಣಿಗೆ ಹಾಗೆ ಕಾಣ್ತಿದೆ. ಆಗ karna ಅವರು ರೀ ಡ್ಯಾನ್ಸ್ ಮಾಡ್ತಿರೋದು ಮರ ಗಿಡ ಅಲ್ಲ ರೀ ನೀವು. ಆಗ ನಿಧಿ ಅವರು ಸರ್ ನಾನು ಡ್ಯಾನ್ಸ್ ಮಾಡ್ತಿದ್ದೀನ, ಸಾಕು ಸುಮ್ಮನೆ ಇರಿ ಸರ್. ಸರ್ ಏನೋ ಒಂಥರ ಆಗ್ತಿದೆ, ತೇಲ್ದಂಗೆ ಆಗ್ತಿದೆ, ಆಕಾಶದಲ್ಲಿ ತೇಲಾಡೋ ಥರ ಆಗ್ತಿದೆ, ಏನೋ ಜೋಕಾಲಿನಲ್ಲಿ ತೇಲಾಡೋ ಥರ ಆಗ್ತಿದೆ ಸರ್. ಆಗ karna ಅವರು ನನಗೂ ಹಾಗೆ ಲೈಟ್ ಲೈಟಾಗಿ ಆಗ್ತಿದೆ. ನಿಧಿ karna ಮತ್ತೆ ಇರೋದನ್ನ ನೋಡ್ಬಿಟ್ಟು ಕೇಡಿಗಳು ಒಂದು ನಾಲ್ಕೈದು ಜನ ನಿಂತಿರ್ತಾರೆ. ಆಗ ಆ ದೂರದಲ್ಲಿ ಬಿಟ್ಟಿರೋ ಹಣ್ಣನ್ನ ಒಂದು ಸ್ವಲ್ಪ ಕಿತ್ಕೊಂಡು ಅದಕ್ಕೆಲ್ಲ ಇಂಜೆಕ್ಷನ್ ಕೊಟ್ಬಿಡ್ತಾರೆ ವಿಷದ್ದು. ಆಗ ತುಂಬ ನಶೆ ಇರೋದನ್ನ ಇಂಜೆಕ್ಷನ್ನ ತಗೊಬಂದು ಕೊಟ್ಬಿಡ್ತಾರೆ. ಈ ಕಾಡಲ್ಲಿರೋ ಮರಕ್ಕೆ ಎಲ್ಲನೂ ಇದೇ ಥರ ಈ ಹಣ್ಣುಗಳೇ ಇರಬೇಕು, ಇದೇ ಹಣ್ಣೇ ಇರಬೇಕು, ಆ ನಶೆ ಆಗಿರ್ಬೇಕು, ಎಲ್ಲೇ ಸಿಕ್ಕಿದ್ರು ಅವ್ರಿಗೆ ಇದೇ ತಿನ್ನಕ್ಕೆ ಸಿಗಬೇಕು, ನಶೆ ಇರಬೇಕು. ಆಗ karnanidhi ಇಬ್ರು ಒಂದು ಸ್ವಲ್ಪ ಜ್ಞಾನ ತಪ್ಪಿರೋ ಥರ ಇಬ್ರು ಒಬ್ರ ಮೇಲೆ ಒಬ್ಬರು ತಲೆ ಭುಜದ ಮೇಲೆ ಇಟ್ಕೊಂಡು ನಿಧಿ ಅವರು ಮಲ್ಕೊಂತಾರೆ. ಈ ಕಡೆ ಮನೆಯಲ್ಲಿ ಮಾಲತಿ ಅವ್ರಿಗೆ ಕಾಲ್ ಬರುತ್ತೆ. ಏನಾದರೂ karnanidhi ಬಗ್ಗೆ ಏನಾದರೂ ಗೊತ್ತಾಯ್ತಾ? ರಮೇಶ್ ಅವರು ನಾನು ಫೋನ್ ಮಾಡಿದ್ದು ಅಲ್ಲಿಂದ ಫಸ್ಟ್ ಓಟ್ ಬನ್ನಿ ಅಂತ ಹೇಳೋದಕ್ಕೆ ಫೋನ್ ಮಾಡಿದೆ ಕಣೆ. ಆಗ ಮಾಲತಿ ಅವರು ಫಸ್ಟ್ ಟೈಮ್ ಇವರು ಫೋನ್ ಮಾಡಿ ಈ ಥರ ಹೇಳ್ತಿದ್ದಾರೆ, ಇಲ್ಲಿ ನೋಡಿದ್ರೆ ಈ ಥರ ಆಗ್ತಿದೆ, ಕಪ್ಪ ಹೇಳೋದು ಅಂತ ಮನ್ಸಲ್ಲೇನೆ ಅನ್ಕೊಂತಾರೆ ಮಾಲತಿ ಅವರು. ಆಗ ನಿತ್ಯ ಅವರು ಫೋನ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆಗ ಎಷ್ಟೇ ಹೇಳಿದ್ರು karnanidhi ಫೋನ್ ಎತ್ತುತ್ತಾ ಇಲ್ವಲ್ಲ, ಫೋನೇ ರಿಸೀವ್ ಮಾಡ್ತಿಲ್ವಲ್ಲ ಅಂತ ನಿತ್ಯ ಅವರು ಮಾತಾಡ್ಕೊಂಡು ಬರ್ತಾರೆ. ಅದನ್ನ ಫೋನ್ ಕಾಲಲ್ಲಿ ಇದ್ದ ರಮೇಶ್ ಅವರು ಕೇಳಿಸ್ಕೊಂಡ್ಬಿಡ್ತಾರೆ. ಮಾಲತಿ ಅವರು ರೀ ನಂಗೆ ಇಲ್ಲಿ ಯಾಕೋ ಸರಿಯಾಗಿ ನೆಟ್ವರ್ಕ್ ಸಿಗ್ತಿಲ್ಲ, ನಾನು ಆಮೇಲೆ ನಿಮ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ರಮೇಶ್ ಅವರು ನನಗೆ ಎಲ್ಲ ಕೇಳಿಸ್ತು ಅಂತ ಹೇಳ್ತಾರೆ. ಏನಾಗ್ತಿದೆ ಅಲ್ಲಿ, ನಿಧಿ karna ಎಲ್ಲೋಗಿದ್ದಾರೆ ಅಂತ ರಮೇಶ್ ಅವ್ರು ಕೇಳ್ತಾರೆ. ಆಗ ಮಾಲತಿ ಅವರು ನನಗೂ ಯಾಕೋ ಸರಿ ಗೊತ್ತಾಗ್ತಿಲ್ಲ, ಇಲ್ಲೇನೋ ಸರಿ ಹೋಗ್ತಿಲ್ಲ ಅಂತ ಅನಿಸ್ತಿದೆ, ಇನ್ನು ಗಾಬರಿ ಆಗ್ಬಿಡಿ, ನಾನೇ ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ ಅಂತ ಮಾಲತಿ ಅವರು ಫೋನ್ ಕಟ್ ಮಾಡ್ತಾರೆ. ಆಗ ರಮೇಶ್ ಅವರು ಆ ಪುಟ್ಟು ಹಳ್ಳಿಲಿ ಅವರಿಬ್ಬರು ಎಲ್ಲೋ ಹೋಗೋಕೆ ಸಾಧ್ಯ, ಏನಾಗ್ತಿದೆ ಅಲ್ಲಿ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಕಡೆ ನಿಧಿ ಅವರು, ಸರ್ karna ಸರ್ ನಿಮಗೆ ಪರಮಾತ್ಮ ಗೊತ್ತಾ, ಅವನೇ ತಾನೇ ಇಲ್ಲಿ ಕರ್ಸಿರೋದು ಅಂತ karna ಅವ್ರು ಹೇಳ್ತಾರೆ. ಸರ್ ಆದರೆ ನಾನು ಅದೆಲ್ಲ ಹೇಳ್ತಿರೋದು ಪರಮಾತ್ಮ ಮೂವಿನಲ್ಲಿ ಅವ್ರು ತೆಪ್ಪದಲ್ಲಿ ಹೋಗ್ತಾರಲ್ಲ ಆ ಥರ ಹೋಗ್ಬೇಕು ಅಂತ ನನಗೂ ತುಂಬ ಆಸೆ ಆಗ್ತಿದೆ ಸರ್, ಆದರೆ ನನಗೆ ನೀರಲ್ಲಿ ಹೋಗ್ಬೇಕಂದ್ರೆ ತುಂಬ ಭಯ ಆಗುತ್ತೆ. ಆಗ karna ಅವರು ರೀ ತೆಪ್ಪದಲ್ಲಿ ಹೋಗ್ಬೇಕಂದ್ರೆ ನೀರಲ್ದರೆ ಇನ್ನೇನು ರೀ ಇರುತ್ತೆ ಅಂತ ನಗ್ತಾರೆ. ನಿಧಿ ಅವರು ಸರ್ ನೀವು ಜೋಕ್ ಮಾಡ್ತಿದ್ದೀರಾ ಹೋಗಿ ಸರ್. karna ಅವರು ಆಯಿತು ಆಯಿತು ಆಯಿತು, ನಿಮಗೆ ಕೈಯಲ್ಲಿ ಗಂಟೆ ಹೊಡಿಯೋಕ್ಕಾಗ್ದಿದ್ದಾಗ ಕೈ ಕಾಲನ್ನ ಎತ್ತಿ ನಿಮ್ಮನ್ನೇ ಎತ್ತಿ ನಾನು ಗಂಟೆ ಹೊಡ್ಸಿದಾಯಿತು, ನೀವು ಡಾಕ್ಟರ್ ಆದಾಗ ನಾನು ಕಾಂಪೌಂಡರ್ ಆಗಿದ್ದು ಆಯಿತು, ಈಗೇನು ಈ ತೆಪ್ಪ ಓಡಿಸ್ಬೇಕಾ, ತಗೊಳ್ಳಿ ಲ್ಯಾಂಪ್ನ. ನಿಧಿಯವರು ನನ್ನನ್ನು ಮುಳುಗಿಸ್ಬಾರ್ದು ಅಂತ ಹೇಳ್ತಾರೆ. ಆಗ karna ಅವರು ನಾನು ಒಂದು ಪಕ್ಷ ಮುಳುಗಿದ್ರು ನಿಮ್ಮನ್ನ ಮೀನ್ ಥರ ದಡದಿಂದ ಎತ್ಕೊಬಂದು ನಿಮ್ಮನ್ನು ಈ ಕಡೆ ತಗೊಬಂದು ಬಿಡ್ತೀನಿ. ನಿಧಿಯವರು ನಿಜಾನ ಅಂತ ಕೇಳ್ತಾರೆ. ಆಗ karna ಅವರು 101%. ಆಗ karna ಅವರು ಬನ್ರಿ ಅಂತ ಕರ್ಕೊಂಡು ಹೋಗ್ತಾರೆ. ಇಬ್ರು ತೆಪ್ಪದಲ್ಲಿ ಕುತ್ಕೊಂತಾರೆ. ಆಗ karna ಅವರು ಹೋಗೋಣವಾ ಅಂತ ಕೇಳ್ತಾರೆ. ಆಗ ನಿಧಿಯವರು ನೀವೆಲ್ಲಿ ಕರೆದ್ರು ನಾನು ಬರ್ತೀನಿ. ನಿಧಿಯವರು ನನ್ನನ್ನು ಬೀಳ್ಸಲ್ಲ ತಾನೆ ಅಂತ ಕೇಳ್ತಾರೆ. ಆಗ karna ಅವರು ಯಾಕ್ರಿ ಭಯ ಪಡ್ತೀರಾ, ನಾನು ಇಲ್ವೇ ಅಲ್ರಿ ಅಂತ ಹೇಳ್ತಾರೆ. ಆಗ ನಿಧಿಯವರು ಸರ್ ಇಲ್ಲಿಗೆ ನಾವು ಕುದುರೆ ಮೇಲೆ ಕುತ್ಕೊಂಡು ಆಕಾಶದಲ್ಲಿ ಹಾರಾಡ್ಕೊಂಡು ನಾವು ಹೋಗ್ತಿದ್ದೀವಿ ಸರ್ ಅಂತ, I mean ಕುಡಿದ ಮತ್ತಿನಲ್ಲಿ ಹೆಂಗೆ ಮಾತಾಡ್ತಾರೋ ಅದೇ ರೀತಿ ಆ ಕಾಯಿನ ತಿನ್ಬಿಟ್ಟು, ಮರದಲ್ಲಿರೋ ಕಾಯಿನ ತಿನ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಆಗ ನಿಧಿಯವರು ಚೀಟಿಂಗ್ ಸರ್, ಇದು ಚೀಟಿಂಗ್ ಸರ್, ನನಗೆ ಕಾಣಿಸ್ತಿರೋದು ನಿಮಗೆ ಹೇಗೆ ಸರ್ ಕಾಣಿಸ್ತಿದೆ ಅಂತ ಕೇಳ್ತಾರೆ. ನಂಗೆ ಗೊತ್ತಿಲ್ಲಪ್ಪ, ಅದೆಲ್ಲ ನಂಗೂ ಕಾಣಿಸ್ತಿದೆ ಅಂತ ಹೇಳ್ತಾರೆ. ನಿಧಿಯವರು ಇಷ್ಟೆಲ್ಲ ಇದ್ರೂ ನೀವು ವಿಶಾಲಿ ಹಿಂದೆ ಸುತ್ತುತ್ತಿದ್ದೀರಲ್ಲ ಸರ್, ಕಳ್ಳಿ ಸರ್ ಅವಳು. karna ಅವರು ಹೇಗೆ ನಿಮಗೆ ಹೊಟ್ಟೆ ಉರಿನಾ ಅಂತ ಕೇಳ್ತಾರೆ. ಮತ್ತೆ ನೀವು ಕಾರ್ತಿಕ್ ಜೊತೆ ಆಡ್ತಿದ್ರಿ. ನಿಧಿಯವರು ಏಕೆ ನಿಮ್ಗೆ ಹೊಟ್ಟೆ ಉರಿನಾ ಅಂತ ಕೇಳ್ಬಿಟ್ಟು ನಗ್ತಾ ಇರ್ತಾರೆ ಜೋರಿಗೆ. karna ಅವರು ನಂದು ಮೋಸ ಅಂದಮೇಲೆ ನಿಮ್ಮದು ಮೋಸನೇ. ಆಗ ನಿಧಿಯವರು ನಂದು ನಿಜ, ನೀವು ನಿಜಾನೇ ಹೇಳ್ಬೇಕು ಸರ್. ನಿಧಿಯವರು ನೀವು ನಿಜಾನೇ ಹೇಳ್ಬೇಕು, ನಿಮಗೆ ನಾನು ಅಂದರೆ ಇಲ್ವಾ ಅಂತ ಕೇಳ್ತಾರೆ. karna ಅವರು ನಕ್ಬಿಟ್ಟು ಪ್ರೀತಿ ಗೀತಿ ಎಲ್ಲ ಇಲ್ಲ. ನಿಧಿಯವರು ಹಾಗಾದರೆ ನಾನು ನಿಮಗೇನು, ನಾನು ನಿಮಗೇನು ಹೇಳಿ ಅಂತ ಕೇಳ್ತಾರೆ. karna ಅವರು ನಾನು ನಿಮಗೆ ಕಾಂಪೌಂಡರ್ ಆಗಿದ್ದೀನಿ, ನಿಮಗೋಸ್ಕರ ತೆಪ್ಪನೂ ಓಡಿಸ್ತೀನಿ, ಇವಾಗ ನಾನು ನಿಮ್ಮ ಆಟಕ್ಕೆ ನಾನೇ ಕ್ಯಾಪ್ಟನ್ ಆಗಬೇಕು, ನನಗೆ ಪರ್ಮಿಷನ್ ಕೊಡ್ತೀರಾ ಅಂತ karna ಅವರು ಕೇಳ್ತಾರೆ. ಈ ಕಡೆ ಅವರಿಬ್ರು ಮಾತಾಡ್ತಿರೋದನ್ನ ಕೇಡಿಗಳು ನೋಡ್ಕೊಂಡ್ಬಿಟ್ಟು ಕೇಳಿಸ್ಕೊಂತಾ ಇರ್ತಾರೆ. ಆಗ ನೀವಿಬ್ರು ಒಬ್ರಿಗೊಬ್ರು ನೋಡ್ಕೊಂಡು ಪರ್ಮನೆಂಟಾಗಿ ಹಂಗೆ ಹೊಂಟೋಗ್ಬಿಡಿ, ನಾನೇ ನಿಮಗೆ ಕಳ್ಸ್ಕೊಟ್ಬಿಡ್ತೀನಿ, ಮೇಲೆ ಕಳ್ಸ್ಕೊಟ್ಬಿಡ್ತೀನಿ. ಆಗ ನಯನತಾರ ಅವರು ಅಲ್ಲಿ ಬರ್ತಾರೆ. ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳ್ತಾರೆ. ಆಗ ಕೊನೆ ಆಸೆ ಈಡೇರಿಸ್ತಿದ್ದಾರೆ ಮೇಡಮ್, ಈಡೇರಿಸ್ಕೊಳ್ಳಿ ಬಿಡಿ ಅಂತ ಕೇಡಿಗಳು ಹೇಳ್ತಾರೆ. ಆಗ ನಿಧಿ ಅವರು ತಿರ್ಗಾ ಸರ್ ನಾನು ನಿಮ್ಗೆ ಏನಾಗಬೇಕು, ನಿಜ ಹೇಳ್ತೀರಾ ಅಂತ ಕೇಳ್ತಾರೆ. ಆಗ karna ಅವರು ನಾನೇ ನಿಮ್ಮ ಆಟಕ್ಕೆ ಕ್ಯಾಪ್ಟನ್ ಅಂತ ಹೇಳಿದಾಗ ಆಗ ನಿಧಿ ಅವರು ಯೇ ಅಂತ ಜೋರು ಕಿರ್ಚಿ ತುಂಬಾನೇ ಖುಷಿ ಪಡ್ತಾರೆ. ಆಗ ನಿಧಿ ಅವರು, ಅಯ್ಯೋ karna ಸರ್ ಒಪ್ಕೊಂಡ್ರು, karna ಸರ್ ಒಪ್ಕೊಂಡ್ರು, thank you thank you thank you thank you Krishna ಅಂತ ತುಂಬಾನೇ ಖುಷಿ ಪಡ್ತಾರೆ. ಅವರು thank you thank you thank you Krishna ಅಂತ karna ಅವ್ರ ಕೆನ್ನೆ ಮುಟ್ಕೊಂಡು ಇರ್ತಾರೆ. ಆಗ ರೀ ನಾನು ಕೃಷ್ಣ ಅಲ್ಲ karna ರೀ ಅಂತ ನಗ್ತಾರೆ. ನಿಧಿ ಅವರು, ರೀ ನೀವು ನಮ್ಗೆ ಇವತ್ತು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಕ್ಯಾಪ್ಟನ್, ನಮ್ ಕ್ಯಾಪ್ಟನ್ ನೀವು, ಇವತ್ತು ಅಲ್ಲಿ ಲವ್ವರ್ ಬಾಯ್ ತರ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ದೀರಾ karna ಸರ್. ಈಗ karna ಅವರು ನನ್ನ ಮನ್ಸಲ್ಲಿ ಏನಿದೆ ಅಂತ ಗೊತ್ತಾಗೋಯ್ತಾ? ಆಗ ನಿಧಿ ಅವರು, ಇಲ್ಲ ಇಲ್ಲ ನಂಗೇನು ಗೊತ್ತಾಗಲ್ಲ, ನಿಮ್ಮ ಮನ್ಸಲ್ಲಿ ಇರೋದು ಏನು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ karna ಅವರು, ನಾನು ಈ ತರ ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಕಾಣೋದಕ್ಕೆ, ಚೆನ್ನಾಗಿ ಕಾಣೋದಕ್ಕೆ ನೀವೇ ಕಾರಣ ರೀ ಅಂತ ಹೇಳ್ತಾರೆ. ಆಗ ನಿಧಿ ಅವರು, ನಾನು ಹೇಗೆ ಅಂತ ಕೇಳ್ತಾರೆ. ಆಗ karna ಅವರು ನಿಧಿ ಅವ್ರ ಕೈ ಎತ್ಕೊಂಡು ಇಲ್ಲಿರೋದು ನಿಧಿ ಅವ್ರನ್ನ ಕೈ ಎತ್ಕೊಂಡು karna ಅವರು ಅವ್ರ ಎದೆ ಮೇಲೆ ಇಟ್ಕೊಂತಾರೆ. ಸೌಂಡ್ ಕೇಳಿಸ್ತಿದ್ಯಾ ನಿಮ್ಗೆ ಅಂತ ಕೇಳ್ತಾರೆ. ಆಗ ಲಬ್ ಡಬ್ ಲಬ್ ಡಬ್ ಅಂತ ಕೇಳಿಸ್ತಿದೆ ಸರ್. ಆಗ karna ಅವರು, ರೀ ಲಬ್ ಡಬ್ ಲಬ್ ಡಬ್ ಅಂತ ಸೌಂಡ್ ಕೇಳಿಸ್ತಿದೆ ಅಲ್ವಾ, ಮುಂಚೆ ನಂದೊಬ್ಬರದ್ದು ಮಾತ್ರನೇ ಲಬ್ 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 ಡಬ್ ಅಂತ ಕೇಳಿಸ್ತಿತ್ತು, ಇವಾಗ ನಿಮ್ದು ಸೇರಿ ನನ್ನ ಹೃದಯದೊಳಗಡೆ ಲಬ್ ಡಬ್ ಲಬ್ ಡಬ್ ಅಂತ ಎರಡು ಹೃದಯ ಸೇರಿ ಲಬ್ ಡಬ್ ಲಬ್ ಡಬ್ ಅಂತ ಹೇಳ್ತಿದೆ. ಬಹುಶಃ ಯಾವ ಹುಡುಗಿರ್ನು ಕಣ್ಣೆತ್ತು ನೋಡಿರ್ಲಿಲ್ಲ ರೀ, ಯಾವ ಹುಡುಗಿರ್ನು ಯೋಚನೆ ಕೂಡ ಮಾಡಿರ್ಲಿಲ್ಲ. ಎಲ್ಲ ಯಾವಾಗ ಈ ತರ ಬದಲಾಗೋದೆ ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ರೀ. ಒಂದು ನಿಮಗೆ ಗುಂಟೆ ಹೇಳೋದಕ್ಕೆ ಹೊರಟಿದ್ದೀನಿ, ಏನು ಏನು ಏನ್ ಹೇಳಿ ಅಂತ ನಿಧಿ ಅವ್ರು ಕೇಳ್ತಾರೆ. ಆಗ karna ಅವರು, ನಾನು ನಿಮ್ನ ಒಂದು ಮುಂಚೆ ಚೈಲ್ಡು ಚಿಕ್ಕ ಹುಡುಗಿ ಅಂತ ಅನ್ಕೊಂಡಿದ್ದೆ, ಇವಾಗ ಇವನು ಕೂಡ ನಿಮ್ ತರನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಚೈಲ್ಡ್ ಚೈಲ್ಡ್ ತರ ಆಡೋದಕ್ಕೆ. ನಿಧಿ ಅವರು, ಸರ್ ಗುಟ್ಟು ಗುಟ್ಟು ಅಂತ ಹೇಳಿ ಏನು ಹೇಳ್ತಿದ್ವಲ್ಲ ಸರ್ ಅಂತ ಕೇಳ್ತಾರೆ. ಆಗ karna ಅವರು, everything is fair in love Nidhi. ಆಗ karna ಅವರು, ರೀ ಲೈಟ್ ಹೌಸ್ ನೋಡಬಾರ್ದು ಅಂದಾಗೆಲ್ಲ ನೋಡೋದ್ ರೀತಿ ಮಾಡ್ತೀರಾ, ನಗ್ಬಾರ್ದು ಅಂತ ಇರ್ತೀರಲ್ಲ ಅವಾಗೆಲ್ಲ ನೀವು ನಗಿಸ್ತೀರಾ, ಮಾತೇ ಆಡ್ಬಾರ್ದು ಅಂತ ಅನ್ಕೊಂತೀನಿ, ಆಗ ನೀವು ಜಗಳ ಎಬ್ಬರಿಸ್ಬಿಡ್ತೀರಾ. ಏನ್ರಿ ನಿಮ್ ಸ್ಪೆಷಾಲಿಟಿ, ಸೋತೋಗ್ಬಿಟ್ರೆ ಕಣ್ರಿ ನಾನ್ ನಿಮ್ಗೆ. ಹಗಲು ರಾತ್ರಿ ನಿಮ್ದೇ ಧ್ಯಾನ ಮಾಡಿ ಮಾಡಿ ಈ ಡಾಕ್ಟ್ರು ಹಾರ್ಟ್ಗೆ ನಿಮ್ಮ ಹೃದಯ ಹೊರಟೋಗ್ಬಿಟ್ಟಿದೆ. ಈ ಹಾರ್ಟ್ ಬೀಟೋ ಲವ್ ಬೀಟೋ ಏನೋ ಏನೋ ಗೊತ್ತಿಲ್ಲ ರೀ, ನಿಮ್ ಮೇಲೆ ಸಿಕ್ಕಾಪಟ್ಟೆ ಲವ್ ಆಗಿದೆ ರೀ. ನನ್ನ ಜೀವನದಲ್ಲಿ ಬಂದಾಗಿ ನಾನು ಹುಣ್ಣಿಮೆ ಚಂದ್ರನು ನನಗೆ ಕಾಣಿಸಿದಾನೆ ರೀ. ಇನ್ನೊಂದ್ ಹೇಳ ಅಂತ karna ಅವರು ಎದ್ದು ನಿಂತ್ಕೊಂತಾರೆ. ಆಗ I love you Nidhi, I love you Nidhi ಅಂತ ಜೋರು ಕಿರ್ಚ್ತಾರೆ. ಆಗ ಸೈಡಿಂದ ನಯನತಾರ ಅವರು ಮತ್ತೆ ಕೇಡಿಗಳು ರೌಡಿಗಳೆಲ್ಲ ನಿಂತ್ಕೊಂಡು ನೋಡ್ತಾನೆ ಇರ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.